ನಾನು ನಿಮ್ದು ಫ್ರಂಟ್ ಹೇರ್ ಸರಿ ಮಾಡ್ತಿರ್ತೀನಿ.
ನಾನು ಈಗ ಲಂಗ ಸರಿ.
Hi everyone, welcome back to my YouTube channel. So ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ತುಂಬ ಚೆನ್ನಾಗಿದ್ದೀರಾ ಅಂತ ಅನ್ಕೋತೀನಿ. ನಾನು ತುಂಬ ಚೆನ್ನಾಗಿದ್ದೀನಿ. ಸೊ ಈ ದಿನದ ವ್ಲಾಗ್ ಬಂದು ಗೌರಿ ಹಬ್ಬದ ವ್ಲಾಗ್. ಸೊ ನಾನು ಆವಾಗ ಅಮ್ಮನ ಮನೇಲೇ ಇದ್ದೆ. ಅಮ್ಮನ ಮನೇಲೇ ಈ ಸರಿ ಸೆಲೆಬ್ರೇಟ್ ಮಾಡಬೇಕು ಅಂತಲೂ ಕೂಡ ಡಿಸೈಡ್ ಆಗಿದ್ವಿ. ಆ್ಯಂಡ್ ಅಮ್ಮನ ಮನೇಲಿ ಹೇಗೆ ಅಂದರೆ ಗೌರಿ ಹಬ್ಬನ ತುಂಬ ಗ್ರ್ಯಾಂಡಾಗಿ ಸೆಲೆಬ್ರೇಟ್ ಮಾಡ್ತಾರೆ. ಅಂದರೆ ಗಣೇಶನ ನಾವು ಕೂರಿಸೋದಿಲ್ಲ, ಬಟ್ ಗೌರಿ ಹಬ್ಬನ ಕೂರಿಸ್ತೀವಿ. Because ಏನಕ್ಕೆ ಅಂದರೆ ನಮ್ಮ ತಂದೆ ಮನೆಯಿಂದ ಇದು ತುಂಬ ವರ್ಷದಿಂದ ನಡೆದು ಬಂದಿದೆ. ಸೊ ಅಮ್ಮ ವರ್ಷ ವರ್ಷವೂ ಕೂಡ ಅಷ್ಟೇ ಇದೇ ರೀತಿ ಕಳಸ ಕೂರಿಸಿ ಮುಂದೆ ಗೌರಿಯನ್ನಿಟ್ಟು ಪೂಜೆ ಮಾಡ್ತಾರೆ. ಇಷ್ಟು ವರ್ಷ ನಾವು ಊರಲ್ಲಿ ಸೆಲೆಬ್ರೇಟ್ ಮಾಡ್ತಿದ್ವಿ. ಆಮೇಲೆ ನಾವು ಯಾವಾಗ ಶಿಫ್ಟ್ ಆದಮೇಲೆ ಸಿಟಿಗೆ ಇಲ್ಲೇ ಸೆಲೆಬ್ರೇಟ್ ಮಾಡ್ತೀವಿ. ಆ ಊರಲ್ಲಿದ್ದಾಗ ಎಲ್ಲರೂ ಕೂಡ ನದಿ ಹತ್ರ ಹೋಗಿ ಅಲ್ಲಿ ಪೂಜೆ ಮಾಡ್ಕೊಂಡೆಲ್ಲ ಬರ್ತಾಯಿದ್ವಿ. ಬಟ್ ನಾವು ನಾವೆಲ್ಲಿರ್ತೀವಿ ಅಲ್ಲಿ ಹೇಗೆ ಆಗುತ್ತೆ ಆ ಥರ ಪೂಜೆ ಮಾಡ್ಕೊಂಡು ಹೋಗಬೇಕು. ಸೊ ಅಮ್ಮ ಕಳಸ ಕೂರ್ಸಾದ್ಮೇಲೆ ನಾವೇನು ಗೌರಿ ವಿಗ್ರಹ ತಂದಿದ್ವಲ್ವ, ಅದನ್ನು ಅಕ್ಕಿ ಮೇಲೆ ಕೂರಿಸಿ ಪ್ರತಿಷ್ಠಾಪನೆ ಮಾಡ್ತಿದ್ದಾರೆ. ಸೊ ಅಮ್ಮ ತುಂಬ ನಿಷ್ಠೆಯಿಂದ ಸ್ಟೆಪ್ ಆನ್ ಸ್ಟೆಪ್ ಎಲ್ಲ ಮಾಡ್ಕೊಂಡು ಹೋಗ್ತಾರೆ. ಬಟ್ ಫ್ಯೂಚರ್ಗೆ ನಾವು ಮಾಡ್ತೀವೋ ಏನೋ ಗೊತ್ತಿಲ್ಲ, ಬಟ್ ಇವಾಗ ಅವರಿಂದ ಕಲಿಯೋದು ತುಂಬಾ ಇದೆ. ಪಕ್ಕದಲ್ಲಿಟ್ಟಿರೋದನ್ನು ಜಾಗ್ರ ಅಂತ ಕರೀತಾರೆ. ಅದನ್ನು ಹೇಗೆ ಮಾಡೋದಂತ ನಮ್ಮ ಮಮ್ಮಿ ಹೇಳ್ತಾರೆ, ಬನ್ನಿ. ಈ ಜಾಗ್ರ ಹಾಕ್ಬೇಕಂದ್ರೆ ಒಂಬತ್ತು ಧಾನ್ಯದಿಂದ ಒಂಬತ್ತು ದಿನಗಳವರೆಗೆ ಮಾಡ್ಕೋಬೇಕಂತೆ. ಅದು ಹೇಗೆ ಅಂದರೆ ಹೇಳ್ತಾರೆ.
ಯಾವ್ದ್ಯಾವ್ದು ಹಾಕಿರೋದು ಅಂತ ಹೇಳಲೇ ಇಲ್ಲ.
ಅದು ಒಂಬತ್ತರ ಕಾಳು,
ಹಾಂ,
ಒಂಬತ್ತು ದಿನ ಅಂತ ಹಾಕಿರೋದು.
ಒಂಬತ್ತು ದಿನ ಅಂತ ಹಾಕ್ಬೇಕಾ?
ಹ್ಞೂ, ಒಂಬತ್ತರ ಕಾಳು ಒಂಬತ್ತು ದಿನ.
ಒಂಬತ್ತು ಥರ ಕಾಳು. ಸರಿ.
ಅದಾದಮೇಲೆ ಇನ್ನು ಅಮ್ಮ ದೇವರಿಗೆ ಅರಿಶಿನ ಕುಂಕುಮ ಎಲ್ಲನೂ ಇಟ್ಟು ಪ್ರತಿಷ್ಠಾಪನೆ ಮಾಡಿ ಪೂಜೆ ಮಾಡೋಕ್ಕೆ ಸ್ಟಾರ್ಟ್ ಮಾಡ್ತಾರೆ. ನಾವು ಪೂಜೆನ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದಾಗ ಅರ್ಲಿ ಮಾರ್ನಿಂಗ್ ಫೈವ್ ತರ್ಟಿ ಆಗಿತ್ತು. ಸೊ ನಾನು ಕೂಡ ಅಮ್ಮಂಗೆ ಅದು ಇದು ತೆಗೆದುಕೊಡೋದು ಅದೆಲ್ಲ ಹೆಲ್ಪ್ ಮಾಡ್ತಿದ್ದೆ. ಬಟ್ ನಿಜ ಇದೆಲ್ಲ ನಾನು ಮಾಡೋಕ್ಕಾಗಲ್ಲ, ಸ್ವಲ್ಪ ಸೇಫ್ಟಿಯಿಂದ ಟೇಕನ್ ಕೇರ್ ಮಾಡಿ ಮಾಡಬೇಕಾಗತ್ತೆ. ಇನ್ನು ಅಮ್ಮ ರಾತ್ರಿಯೇ ಹೂವು ಎಲ್ಲ ರೆಡಿ ಮಾಡಿ ಇಟ್ಕೊಬಿಟ್ಟಿದ್ರು. ಸೊ ಅವರು ಎಲ್ಲ ಎದ್ದು ಹೂವು ಎಲ್ಲ ಮುಡಿಸಿ ರೆಡಿ ಮಾಡೋವರೆಗೆ ನನ್ನ ತಂಗಿ ಆ ದೀಪಗಳೇನಿದೆ ಅದಕ್ಕೆಲ್ಲ ಬತ್ತಿ ಎಲ್ಲ ಹಾಕಿ ಅರಿಶಿನ ಕುಂಕುಮ ಎಲ್ಲನೂ ಅದಕ್ಕೆ ಸೆಗ್ರಿಗೇಟ್ ಮಾಡಿ ರೆಡಿ ಮಾಡಿ ಇಡ್ತಾಯಿದ್ಲು. ಸೊ ಎಲ್ಲರೂ ಒಬ್ಬೊಬ್ಬರಾಗಿ ನಾವು ರೆಡಿಯಾಗಿ ದೇವ್ರ ಪೂಜೆ ಮಾಡೋಣ, ಬ್ರಾಹ್ಮಿ ಮುಹೂರ್ತದಲ್ಲಿ ಯಾವಾಗ ಒಳ್ಳೆ ಟೈಮ್ ಇರುತ್ತೆ ಆ ಟೈಮಿಗೆ ಮಾಡೋಣ ಅಂತ ಡಿಸೈಡ್ ಮಾಡ್ಕೊಂಡ್ವಿ. ಇನ್ನು ಅಮ್ಮ ಮತ್ತು ನನ್ನ ತಂಗಿ ಇಬ್ಬರೂ ಪೂಜೆ ಮಾಡ್ತಿರೋದ್ರಿಂದ ನಾನು ಹೋಗಿ ಅಲ್ಲೇ ನಿಂತ್ಕೊಬಿಟ್ರೆ ಕೆಲಸ ಎಲ್ಲ ನಡೆಯೋದಿಲ್ಲ ಅಂತ ಹೇಳ್ಬಿಟ್ಟು ನಾನು ಕಿಚನ್ಗೆ ಬಂದು ಮಾರ್ನಿಂಗ್ ಬ್ರೇಕ್ಫಾಸ್ಟ್ಗೆ ಪುಳಿಯೋಗರೆ ಮಾಡ್ಕೊತಿದ್ದೀನಿ. ಮಾರ್ನಿಂಗ್ಗೆ ಯಾರೂ ನೆಂಟರು ಬರೋ ಥರ ಇರಲಿಲ್ಲ, ನಮ್ಮ ಫ್ಯಾಮಿಲಿ ಅಷ್ಟೇ ಇದ್ದಿದ್ದು. ಸೊ ಪುಳಿಯೋಗರೆ ನಮ್ಮ ನಾಲ್ಕು ಜನಕ್ಕೆ ಮತ್ತು ದೇವರಿಗೆ ಅಂದ್ಬಿಟ್ಟು ಬೆಲ್ಲದ ಅನ್ನ, ಮೊಸರನ್ನ ಮತ್ತು ಅವಲಕ್ಕಿಯಲ್ಲಿ ಸ್ವೀಟ್ ಇಷ್ಟು ಮಾಡ್ಕೊಂಡಿದ್ವಿ. ಸೊ ನಾನು ಕಿಚನ್ದು ಏನೇನು ಥಿಂಗ್ಸ್ ಇದೆ ಅದೆಲ್ಲ ನೋಡ್ಕೊತಾ ಇದ್ದೆ. ಅಮ್ಮ ಮತ್ತು ನನ್ನ ತಂಗಿ ಇಬ್ಬರೂ ದೇವ್ರದ್ದು ಕೂರಿಸೋದು, ಪೂಜೆ ಮಾಡೋದು ಎಲ್ಲ ಅವ್ರು ನೋಡ್ಕೊತಾ ಇದ್ರು. ಇನ್ನು ಈ ಹಬ್ಬಕ್ಕೆ ಜಾಸ್ತಿ ನಾವು ಯಾವಾಗಲೂ ಇಡ್ಲಿ, ಸಾಂಬಾರು, ಚಟ್ನಿ ಮಾಡ್ತಾಯಿದ್ವಿ. ಬಟ್ ಈ ವರ್ಷ ಏನು ಅಂತಂದರೆ ಪುಳಿಯೋಗರೆ, ಡಿಫ್ರೆಂಟಾಗಿ ಪುಳಿಯೋಗರೆ ಮಾಡೋಣ, ಸೊ ಚೆನ್ನಾಗಿರುತ್ತೆ. ನಾನು ಎಲ್ಲೋ ಒಂದು ಯೂಟ್ಯೂಬಲ್ಲಿ ನೋಡ್ಕೊಂಡಿದ್ದೆ. ಸೊ ಮಮ್ಮಿ ನಾನು ಮಾಡ್ತೀನಿ, ನೀವು ಪೂಜೆ ಮಾಡಿ ಅಂತ ಅಂದ್ಬಿಟ್ಟು ನಾನು ಸರಿ ಅಂದ್ಬಿಟ್ಟು ಪುಳಿಯೋಗರೆ ಮಾಡೋಕ್ಕೆ ಸ್ಟಾರ್ಟ್ ಮಾಡಿಕೊಂಡೆ. ನಾವು ಅಂದರೆ ಅರ್ಲಿ ಮಾರ್ನಿಂಗ್ ಎದ್ದು ಮಮ್ಮಿ ರೈಸ್ ಎಲ್ಲ ಮಾಡಿಟ್ಟಿದ್ರು, ನಾನು ಗೊಜ್ಜು ಮಾಡಿ ಹಾಗೆ ರೈಸ್ ಕಲಿಸ್ದೆ ಅಷ್ಟೇ. ಸೊ ಈ ಹಬ್ಬ ಏನು ಅಂತಂದರೆ ತುಂಬ ಅಂದರೆ ತುಂಬ ಹುಡುಗಿರಿಗೆ ತುಂಬ ಸ್ಪೆಷಲ್ ಆಗಿರುತ್ತೆ. ಗಣೇಶ ಹಬ್ಬ ಹುಡುಗರಿಗೆ ಸ್ಪೆಷಲ್ ಆಗಿರುತ್ತೆ. ಸೊ ನಮಗೇನಂತ ಅಂದರೆ ಚಿಕ್ಕಂದ್ರಲ್ಲಿ ಏನಿತ್ತು ಹಬ್ಬದ ಖುಷಿ ಸಡಗರ ಇಶ್ ಅಷ್ಟಿಲ್ಲದೆ ಇರ್ಬೋದು ಇವಾಗ, ಬಟ್ ಸೆಲೆಬ್ರೇಟ್ ಅಂತೂ ಮಾಡ್ತಾನೆ ಇರ್ತೀವಿ. ಯಾಕಂದರೆ ನಮ್ಮ ಇಂಡಿಯನ್ ರಿಲಿಜಿಯನ್ಸಲ್ಲಿ ಈ ಹಬ್ಬಗಳನ್ನ ನಾವು ಮರೆಯೋಕ್ಕಾಗೋದಿಲ್ಲ. ಇನ್ನು ಎಲ್ಲ ರೆಡಿ ಆಯಿತು. ಸ್ನೇಹ ಬಾ ಪೂಜೆ ಮಾಡ್ತಿದ್ದೀವಿ ಅಂತ ಕರೆದ್ಲು. ಸೊ ನಾನು ಬಂದು ಜಾಯಿನ್ ಆದೆ. ಇನ್ನು ದೀಪ ಎಲ್ಲ ಹಚ್ಬಿಟ್ಟು ಪೂಜೆ ಸ್ಟಾರ್ಟ್ ಮಾಡೋಣ ಅಂದ್ಕೊಂಡು ರೆಡಿ ಆದ್ವಿ. ದೀಪ ಎಲ್ಲ ಹಚ್ಚಿ ಪೂಜೆನ ಸ್ಟಾರ್ಟ್ ಮಾಡಿದ್ವಿ. ಇನ್ನು ನಮ್ಮ ನಾವು ಚಿಕ್ಕದು ಒಂದು ಟೇಬಲಲ್ಲಿ ಅರೇಂಜ್ ಮಾಡಿದ್ವಿ, because ಒಂದು ಕಳಸ ಒಂದು ಗೌರಿ ಇಡೋದ್ರಿಂದ. ಇನ್ನು ಮುಂದೆ ಟೇಬಲಲ್ಲಿ ದೇವರಿಗೆ ನೈವೇದ್ಯ, ಹೂವು ಮತ್ತು ದೀಪ ಎಲ್ಲನೂ ಇಡೋಣ ಅಂತ ಅಂದ್ಬಿಟ್ಟು ಡಿಸೈಡ್ ಮಾಡ್ಕೊಂಡ್ವಿ. ಇನ್ನು ದೇವ್ರ ಪೂಜೆ ಎಲ್ಲ ಆದಮೇಲೆ ಅಮ್ಮ ದೇವ್ರ ಮನೇಲಿ ಪೂಜೆ ಎಲ್ಲ ಮುಗಿಸ್ಬಿಟ್ಟು ಇಲ್ಲಿಗೆ ಬಂದು ಪೂಜೆ ಮಾಡ್ತೀನಿ ಅಂತ ಹೇಳಿದರು. ಅಲ್ಲಿವರೆಗೆ ನಾನು ಟೇಬಲಲ್ಲೆಲ್ಲ ಸೆಗ್ರಿಗೇಟ್ ಮಾಡಿ ಮುಂದೆ ಏನು ದೀಪ ಇಟ್ಟಿದ್ವಿ ಅದು ಮತ್ತು ಕಾಮಾಕ್ಷಿ ದೀಪವನ್ನು ಹಚ್ಚಿದ್ವಿ. ಎಷ್ಟು ಸುಂದರವಾಗಿ ದೇವ್ರು ಕಾಣ್ತಾಯಿದ್ರು ಅಂದರೆ ತುಂಬ ಸಿಂಪಲ್ಲಾಗಿ ಮಾಡಿದ್ವಿ, ಬಟ್ ಅಷ್ಟೇ ತುಂಬ ಚೆನ್ನಾಗಿ ತಾಯಿ ಕಾಣ್ತಾಯಿದ್ಲು. ನನ್ನ ಕಣ್ಣೇ ದೇವ್ರಿಗೆ ಬೀಳ್ತಾಯಿತ್ತು. ನಾನೆಲ್ಲ ಆದಮೇಲೆ ಆರತಿ ಕೂಡ ಮಾಡಬೇಕು ಅಮ್ಮ ನೀವು ಅಂತ ಹೇಳಿದ್ದೆ. ಸೊ ಅಮ್ಮ ಪೂಜೆನ ಸ್ಟಾರ್ಟ್ ಮಾಡಿಕೊಂಡ್ರು. ಅಲ್ಲಿವರೆಗೆ ಸ್ನೇಹ ಎಲ್ಲರಿಗೂ ಎಳೆ ಕಟ್ಟೋದಕ್ಕೆ ಅಂತ ಹೂವಲ್ಲಿ ಅದನ್ನು ಕೂಡ ರೆಡಿ ಮಾಡ್ಕೊತಾ ಇದ್ಲು. ನಾನು ಪ್ಯಾರ್ಲಲ್ ಆಗಿ ತಿಂಡಿನೂ ಕೂಡ ಮಾಡಿ ಮುಗಿಸ್ಬಿಟ್ಟೆ. ಬೇಗ ಮಾಡಿಟ್ಟರೆ ಸ್ವಲ್ಪ ಈಸಿ ಆಗುತ್ತೆ, ಎಲ್ಲ ನೆಂಟರು ಬರೋವರೆಗೆ ಮನೆಗೆ ನಾವು ಸ್ವಲ್ಪ ಫ್ರೀ ಆಗ್ಬೋದು ಅಂತ. ಯಾಕಂದರೆ ನಾವು ಬಾಗಿಣ ಕೂಡ ಕರೆದಿದ್ವಿ ಅಲ್ವಾ, ಅವರು ಬಂದುಬಿಟ್ರೆ ಅವರು ಸ್ವಲ್ಪ ತಿನ್ಕೊಂಡು ಹೋಗ್ತಾರೆ ಅನ್ನೋ ಇಂಟೆನ್ಷನಲ್ಲಿ ಬೇಗನೆ ಕೂಡ ಮುಗಿಸ್ಬಿಟ್ಟೆ. ಇನ್ನು ಅಮ್ಮ ಪೂಜೆ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದ್ಮೇಲೆ ದೇವರಿಗೆ ಧೂಪ ಹಾಕಿ ಅದಾದಮೇಲೆ ಮಂಗಳಾರತಿ ಎಲ್ಲ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದ್ರು. ಅಲ್ಲಿವರೆಗೆ ನಮ್ಮ ಡ್ಯಾಡಿ ಕೂಡ ಮನೆಗೆ ಬಂದರು. ಅಷ್ಟಕ್ಕೆ ನಾನು ಹೇಳ್ದೆ ಇಬ್ಬರು ಕೂಡ ಮಾಡಿಬಿಡಿ, ಆವಾಗ ಪೂಜೆ ತುಂಬ ಸಂತೃಪ್ತಿ ಆಗುತ್ತೆ, ನಮಗೂ ಕೂಡ ಖುಷಿ ಆಗುತ್ತೆ ಅಂತ. ಮದುವೆ ಆದಮೇಲೆ ಆದಷ್ಟು ನನಗೆ ಅಲ್ಲಿ ಹೋಗೋಕ್ಕೆ ಟೈಮ್ ಆಗಿರಲಿಲ್ಲ. ತುಂಬ ದಿನಗಳ ಮೇಲೆ ಅಮ್ಮನ ಮನೆಗೆ ಹೋಗಿದ್ದೆ. ಇನ್ನು ನಮ್ಮ ಅತ್ತೆ ಮಾವ ಕೂಡ ಬಂದರು ಮನೆಗೆ. ಅವರು ಬಂದು ಸ್ವಲ್ಪ ಪೂಜೆ ಎಲ್ಲ ಮುಗಿಸಿ ಇನ್ನೊಂದು ಸ್ವಲ್ಪ ಹೊತ್ತು ಕೂತಿದ್ರು ಅಷ್ಟೇ. ಆವಾಗ ಬಾಗ್ನ ಕೊಡೋಕ್ಕೆ ನಾನು ಏನು ಕರೆದಿದ್ದೆ ಮುತ್ತೈದೆಯರು ಎಲ್ಲರೂ ಕೂಡ ಮನೆಗೆ ಬಂದರು. ಸೊ ಎಲ್ಲರೂ ಬಂದಾದಮೇಲೆ ನಾವು ಕೂಡ ಪೂಜೆನ ಸ್ಟಾರ್ಟ್ ಮಾಡಿದ್ವಿ.
ಆರು ಮುಂದೆ ಹೋಗು, ಅಲ್ಲಿ ಹೋಗು, ತಿರುಗು ಈ ಕಡೆಯಿಂದ ಹೋಗು.
ಯಾರು ತಂದು ಕೊಟ್ಟಿದ್ದು ಹೇಳೋದು?
ಆರು ಟರ್ನ್ ಹಾಯ್ ಮಾಡು.
ನೀಲೇ ಯಾವತ್ತ ಕಡೆ ಚೆನ್ನಾಗಿದೆ ಸೀರಾ.
ಟೈಟಾಗೂ ಹೇಳಿಲ್ಲ, ಲೂಸಾಗೂ ಹೇಳಿಲ್ಲ.
ಚಿಕ್ಕ ಮಗಳದ ಅಕ್ಷತ ಹಾಕ್ತೇವ, ಒಂದ್ ಪತ್ರ ಹಾಕ್ಬಾರ್ದು. ಯಾಕಂದ್ರೆ ಎಲ್ಲಾ ಪತ್ರನೂ ತಂದು ಹಾಕಿನಿ ಅಲ್ಲಿಗ.
ಇದು ನನ್ನ
ಒಂದ್ ರಿಬ್ಬನ್ ಬೇಕಲ್ಲ, ಒಂದ್ ಫೋಟೋ ತೆಗಿ ಬಾ ಸೀತಾ.
ಹಾ
ಬಾ, ಇಲ್ಲಿ ಇಟ್ಕೊಂಡು ನನಗೂ ಹಾಕು, ಸೇಮ್ ನಂಗೆ ಹಂಗೆ.
ನಂಗೆ ಕಟ್ಟಿದ್ಯಲ್ವಾ? ಬನ್ನಿ ಬನ್ನಿ ಅಮ್ಮ, ಬನ್ನಿ ಮಮ್ಮಿ, ಬನ್ನಿ ಅವ್ವ, ಬನ್ನಿ ಈ ಕಡೆ ಬನ್ನಮ್ಮ. ಯಾವ ಕಡೆ ಜಾಸ್ತಿ ಜನ ಇದ್ದಾರೆ ಆ ಕಡೆ ಎರಡು. ಹ್ಞೂ, ಈ ಕಡೆ ಬನ್ನಿ, ಒಂಚೂರು ಹಾಕು.
ಹಾಂ, ಪೂಜೆ ಎಲ್ಲ ಆದಮೇಲೆ ಮತ್ತೆ ನಾನು ಬಾಗಿನ ಕೊಡೋಕ್ಕೆ ಸ್ಟಾರ್ಟ್ ಮಾಡಿಕೊಂಡೆ. ನಾನು ಈ ಸಲ ಐದು ಜನ ಮುತ್ತೈದೆಯರಿಗೆ ಮೊರೆದು ಬಾಗಿನ ಕೊಡಬೇಕು ಅಂತ ಅಂದ್ಕೊಂಡಿದ್ದೆ. ಅಮ್ಮ ಎಲ್ಲ ಕೂಡ ರೆಡಿ ಮಾಡಿ ಇಟ್ಟಿದ್ದರು. ಸೊ ನನಗೆ ಎಷ್ಟು ಅದು ಪ್ರೊಸೀಜರ್ ಅಂತ ಹೇಳಿದ್ರೆ ನನಗಂತೂ ಬೆನ್ನು ನೋವೇ ಬಂದ್ಬಿಡ್ತು. ನಮ್ಮ ಅತ್ತೆ ಹೇಳಿದರು, ನೀನು ನಿಂತ್ಕೊಂಡೆ ಎಲ್ಲದು ಕೂಡ ಮಾಡಬೇಕು, ಕುತ್ಕೊಂಡು ಮಾಡಬಾರ್ದು, ಆ ಥರ ಮಾಡೋ ಹಾಗಿಲ್ಲ ಅಂತ ಹೇಳ್ಬಿಟ್ಟು. ಸೊ ಅದು it's take around thirty minutes ಆಯಿತು. ಅದಾದಮೇಲೆ ಏನು ಅಂದರೆ ತಾಯಿಗೆ ಬಾಗಿನ ಕೊಡೋದು. ಆವಾಗ ನಾವು ಒಂದು ಹೇಳಬೇಕು, ಅದು ಇಲ್ಲೇ ಹಾಕಿದ್ದೀನಿ, ಬಟ್ ನನಗೆ ಅದು ಹೇಳೋಕ್ಕೆ ಇವಾಗ ರೈಟ್ ನಾವು ಬಾಯಿಗೆ ಬರ್ತಾಯಿಲ್ಲ ಅಷ್ಟೇ. ಅದಾದಮೇಲೆ ನಾನು ಕೂಡ ಎಲ್ಲರಿಗೂ ಬಾಗಿನ ಕೊಟ್ಟೆ. ಬಾಗಿನ ಕೊಟ್ಟಾದಮೇಲೆ ಎಲ್ಲರದ್ದು ಆಶೀರ್ವಾದ ಕೂಡ ತಗೊಂಡೆ. ಇದೇನು ಅಂತಂದರೆ ಇದೆಲ್ಲ ಒಂದು ಆಚರಣೆ ನಮ್ಮ ಇಂಡಿಯಾದಲ್ಲೇ ಇರೋದು. ಸೊ ನಾವು ತುಂಬ ಪುಣ್ಯವಂತರು ಅನಿಸುತ್ತೆ, because ಇದೆಲ್ಲ ಟ್ರೆಡಿಷ್ನಲ್ ನಮ್ಮ ಒಂದು ಏನಿದೆ ಅದಕ್ಕೇ ಮುಗಿಯುತ್ತೆ. ನಮ್ಮ ಫ್ಯೂಚರ್ ಜನ್ರೇಷನ್ ಫಾಲೋ ಮಾಡ್ತಾರೋ ಏನೋ ಗೊತ್ತಿಲ್ಲ, ಬಟ್ ನಾವು ಇದೆಲ್ಲ ಸೆಲೆಬ್ರೇಟ್ ಮಾಡ್ತೀವಿ ಅನ್ನೋದೇ ತುಂಬಾ ಖುಷಿ. ಇದು ಒಂಥರ ಹಬ್ಬ ಅಂತಂದರೆ ಎಷ್ಟು ಖುಷಿ ಅಂದರೆ ಸೀರೆ ಉಟ್ಕೊಳ್ಳೋದು, ರೆಡಿ ಆಗೋದು ಎಲ್ಲ ಒಂಥರ ತುಂಬಾ ಚೆನ್ನಾಗಿರುತ್ತೆ. ನಾನು ಬಾಗಿನ ಕೊಟ್ಟಾದಮೇಲೆ ಎಲ್ಲರದ್ದು ಕೂಡ ಆಶೀರ್ವಾದ ತಗೊಂಡೆ. ಏನು ನಾವು ಒಬ್ಬರಿಂದ ಆಶೀರ್ವಾದ ತಗೋತೀವಿ ಅದೇ ತುಂಬ ನಮಗೆ ಒಳ್ಳೇದು ಮಾಡೋದು ಅಂತ ನಮ್ಮ ತಾಯಿ ಹೇಳ್ತಾಯಿದ್ರು. ಅದಾದಮೇಲೆ ಶೂಟ್
ಫೋಟೋ ಆಂಟಿ ನಾ ಏನ್ ಹೇಳ್ದೆ ನಿಮ್ಗೆ?
ವಿಡಿಯೋ ಇದ್ರ ಪಡೆಗೆ ಇದಾಗ್ತಾ ಇರುತ್ತೆ ವಿಡಿಯೋ.
ಇವಳು ಕೂ ಈ ಎರಡು
ಹಿಡ್ಕೊಂಡ್ರೆ ನಾನು ಹೆಂಗ ಅವ್ರು ನೋಡ್ಲಿ ಹೇಳು ಮತ್ತೆ.
ನೀವು ಕೈ ಆಡಿಸ್ತಾ ಇರ್ಬೇಕು, ಇಲ್ಲ ಕ್ಯಾಂಡಿಡ್ ಬಿಡಲ್ಲ ಅದು. ಅಡ್ಗೆ ಮಾಡಕ್ ಹೋಗ್ಬೇಕು.
ತೋರ್ಸು, ಅದು ಹೆಂಗ್ ತೆಗ್ದಿದೆ. ಆ ಸೀರಿಯಸ್ಲಿ ನೈಸ್.
ಚೆನ್ನಾಗಿ ಬಂದೈತಾ?
ಇನ್ನೇನಾ?
ನಂಗೂ ಇಷ್ಟ ಆಗ್ಲಿಲ್ಲ. ಇಲ್ಲಿ ನೋಡಿಲಿ ಆಂಟಿ ಹೊಟ್ಟೆ.
ಹೊಟ್ಟೆ ಗಿಟ್ಟೆ ಎಲ್ಲ ಬಂದು.
ಅದೆಲ್ಲ ನೀ ಹೇಳ್ಬೇಕು, ಚೆನ್ನಾಗ್ ಬಂದೈತೆ. ಬಟ್ ಕ್ಯಾಂಡಿಡ್ ಆಗಿ ಎಷ್ಟ್ ಚೆನ್ನಾಗ್ ಬಂದೈತೆ ನೋಡು.
ಹ್ಞೂ.
ಏ, ಈ ತರ ಮಾಡೋಣ ಬಿಡು. ಇಲ್ಲಿ ಬಿಡು, ಇಲ್ಲಿ ಇಲ್ಲಿ ನೋಡು, ಇಷ್ಟೇ ಇಷ್ಟೇ.
ನಿಮ್ಮೂರ್ಲೆಲ್ಲ ಹಂಗೆ.
ಇಲ್ಲಿ ನೋಡು, ಬಿಡು.
ಹ್ಞೂ.
ಸಕ್ಕದಾಗ್ ಬಂದೈತೆ ಈ ಫೋಟೋ ಬಿಡ. ಹಿಂಗ್ ಈರುಳ್ಳಿ ಸಾಕ ನೋಡು ಬಮ್ಮ. ಬೀನಿಸ್ ಇದ್ರೆ ಬೀನಿಸ್ ಬಿಡ್ಸ್ಕೊಳಂಗಿಲ್ವಾ? ಆಂಟಿ, ಮತ್ತೆ ವ್ಲಾಗ್ ಎಲ್ಲ ಮಾಡ್ತಾ ಇದ್ದೀನಿ. ಏನ್ ಅನ್ನಿಸ್ತು ನಿಮ್ಗೆ? ನೆನ್ನೆ ವಿಡಿಯೋ ನೋಡಿದ್ರಾ?
ಚೆನ್ನಾಗಿ ಮಾಡ್ತಾ ಚೆನ್ನಾಗಿ ಮಾಡ್ತಾ ಇದೀಯಾ.
ಹಾ.
ಹೀಗೆ ಮುಂದುವರ್ಸು.
ಹಾ.
ಚೆನ್ನಾಗಿ ಬರ್ತಾ ಇದೆ ವಿಡಿಯೋ.
ನೀವ್ ಹೇಳಿದ್ದಕ್ಕೆ ನಾನು ಮತ್ತೆ ವ್ಲಾಗ್ ಸ್ಟಾರ್ಟ್ ಮಾಡಿದ್ದು.
ಅದಕ್ಕೆ ಹೇಳಿದ್ದು ಮಾಡು. ಫ್ರೀ ಇದ್ದಾಗ ಒಂದೊಂದು ಮಾಡ್ಕೊ ಸಾಕು. ಒಂದು ಒಂದು ವೀಕಲ್ಲಿ ಒಂದು ಮಾಡ್ಕೊ ಸಾಕು.
ಅಷ್ಟೆ. ಹ್ಮ್ ಹ್ಮ್
ಚೆನ್ನಾಗಿ ಬರ್ತಾ ಇದೆ.
ಕೊಡಮ್ಮ ಬೀನಿಸೋನ. ಸ್ನೇಹ,
ನೀನ್ ಪಾತ್ರೆ ತೊಳಿಬೇಕು ಇವಾಗ.
ಇಲ್ಲಿ ತೋರ್ಸು, ಏನ್ ಮಾಡ್ತಿದ್ಯಾ?
ನಾನು ರೈಸ್ನ ಟ್ರಾನ್ಸ್ಫರ್ ಮಾಡ್ತಿದ್ದೀನಿ.
ಇದು ಸ್ವೀಟ್ ಆಯ್ತಾ?
ಸ್ವೀಟ್ ಎಲ್ಲಾಗಿತ್ತು ಬಾ.
ಹಬ್ಬ ಹೆಂಗಾಯ್ತವ? ಹಬ್ಬ ಹೆಂಗಾಯ್ತು? ಗೌರಿ ಹಬ್ಬ
ಚೆಂದಾಯಿತು, ಚೆನ್ನಾಗಾಯಿತು.
ಚೆನ್ನಾಗಾಯ್ತಾ? ನನ್ಗೆ ಎಷ್ಟು ಕುಂಕುಮ ಬಳ್ದ್ಬಿಟ್ಟಿದ್ದಾರೆ.
ಹಂಗೆ ಕಳ್ಸು.
ಏ ಬರ್ತಾರ ಕಣ್ ಮಾಡು. ಅಯ್ಯೋ,
ನಿಮಗ್ ತಪ್ಲೆಲ್ಲ ಕೊಡ್ಲೆ?
ಮನೆ ಬೇಡ, ಏನು ಬೇಡ, ಸುಮ್ಮನೆ ಅವ್ರು ಕೂತ್ಕೋತಾಳ, ಏನು ಬೇಡ ಬಿಡು.
<laughs> ನೋಡಿದ್ರಲ್ವಾ ನಮ್ಮ ಶೂಟ್ ಹೇಗಿತ್ತಂತ? ನಾವೆಷ್ಟು ಹಬ್ಬ ಸೆಲೆಬ್ರೇಟ್ ಮಾಡಿದ್ವೋ ಅಷ್ಟು ಫೋಟೋಸ್, ವೀಡಿಯೋಸ್ ಎಲ್ಲ ಕೂಡ ತಗೊಂಡ್ವಿ. ಆ್ಯಂಡ್ ಬೆಸ್ಟ್ ಪಾರ್ಟ್ ಏನು ಅಂದರೆ ಹಬ್ಬದಲ್ಲಿ ಎಲ್ಲರೂ ಜೊತೆಗೆ ಕುತ್ಕೊಂಡು ಊಟ ಮಾಡೋದು. ಅದಂತೂ ಸೀರಿಯಸ್ಲಿ ಬೆಸ್ಟ್ ಅಂದರೆ ಬೆಸ್ಟ್ ಪಾರ್ಟ್. Because ನಮ್ಮಮ್ಮ ಹೇಗೆ ಅಂದರೆ ಹಬ್ಬದ ಅಡುಗೆ ಮಾಡಬೇಕು, ಎಲ್ಲ ಥರ ಹಬ್ಬದ ಅಡುಗೆನ ಮಾಡ್ತಾರೆ. ಸೊ ನಾವು ಅನ್ನ, ಸಾಂಬಾರು, ಪಾಯಸ, ಒಬ್ಬಟ್ಟು, ಹುಳಿ, ಹಸ್ರುಬೇಳೆ, ಹಪ್ಳ, ಪುಳಿಯೋಗರೆ, ಚಿತ್ರಾನ್ನ, ವಾಂಗಿಬಾತ್ ಇಷ್ಟು ಕೂಡ ಮಾಡಿದ್ವಿ ಎಲ್ಲರೂ ಸೇರಿಕೊಂಡು. ಅದಾದಮೇಲೆ ಫಸ್ಟು ಒಂದು ಪಂಕ್ತಿ ಊಟ ಎಲ್ಲ ಹಾಕಿ ನೆಕ್ಸ್ಟು ನಾವು ಕೂತ್ಕೊಂಡ್ವಿ. ಅದಂತೂ ತುಂಬ ಎಂಟರ್ಟೈನ್ಮೆಂಟ್ ಆಗಿತ್ತು. Because ನಾವು ನಾವೇ ಕೂತ್ಕೊಂಡು ತುಂಬ ಒಂದು ಹಾಫ್ ಆನ್ ಅವರ್ ತೊಗೊಂಡು ಊಟ ಮಾಡಿಕೊಂಡು ಮಾತಾಡಿಕೊಂಡು ತುಂಬಾ ಎಂಜಾಯ್ ಮಾಡಿದ್ವಿ. ಸೊ ಕ್ವಾಲಿಟಿ ಟೈಮ್ ಎಲ್ಲಿ ಬರುತ್ತೆ, ಹಬ್ಬ ಯಾಕೆ ಆಚರಣೆ ಮಾಡ್ತಾರೆ ಇಂದ್ಲವರು ಅಂತ ಹೇಳಿದರೆ, ಸೊ ಇದೇ ಥರ ಎಲ್ಲರೂ ಜೊತೆಗೆ ಸೇರ್ತಾರೆ, ಅದು ಒಂದು ಬಾಂಡಿಂಗ್ ಚೆನ್ನಾಗಾಗುತ್ತೆ, ಎಲ್ಲರನ್ನ ಒಬ್ಬೊಬ್ರೊಬ್ಬರು ಅರ್ಥ ಮಾಡ್ಕೋಬೋದು, ಸರಿ ತಪ್ಪು ಮಾತಾಡ್ಬೋದು. ಸೊ ಅದಕ್ಕೋಸ್ಕರನೇ ಈ ಹಬ್ಬ ಅನ್ನೋದೆಲ್ಲ ಸೆಲೆಬ್ರೇಟ್ ಮಾಡ್ತಾರೆ. And I am very proud. So ನಮ್ಮ ಫ್ಯಾಮಿಲೀಲಿ ಅಂಡರ್ಸ್ಟ್ಯಾಂಡಿಂಗ್ ತುಂಬಾ ಚೆನ್ನಾಗಿದೆ, ನಾವೆಲ್ಲ ತುಂಬಾ ಚೆನ್ನಾಗಿದ್ದೀವಿ. ಹಬ್ಬ ಕೂಡ ತುಂಬಾ ಚೆನ್ನಾಗೋಯಿತು. ಸೊ ಇನ್ನು ಊಟಕ್ಕೆ ಬಂದರೆ ಎಲ್ಲ ಊಟ ಕೂಡ ತುಂಬಾ ಚೆನ್ನಾಗಿತ್ತು. ಇನ್ನು ಹಬ್ಬ ಎಲ್ಲ ಮುಗಿಸಿ, ಊಟ ಎಲ್ಲ ಮುಗಿಸಿ ನೆಕ್ಸ್ಟು ಕೂಡ ನಾವು ಸ್ಟಾರ್ಟ್ ಮಾಡ್ಕೊಂಡ್ವಿ ಕೆಲಸಕ್ಕೆ.
ದೋಸೆ ನಾನೇ ಎಷ್ಟಾಗ್ತೀನಿ ಗೊತ್ತಾ? ಎರಡು ಎರಡು ಪಾವ್ ಹಾಕ್ತೀನಿ ಒನ್ ಒನ್ ಟೈಮ್ಗೆ.
ಹ್ಞೂ ನಾನು ಒನ್ ಟೈಮ್ಗೆ.
ಹಾಂ, ಒನ್ ಟೈಮ್ಗೆ ನಾಲ್ಕು ಜನಕ್ಕೆ ನಾಲ್ಕು ಜನಕ್ಕೆ ಮತ್ತೆ ಅರುಣ್ಗೆ ಮಧ್ಯಾಹ್ನ ಬಾಕ್ಸ್ ಆಗುತ್ತೆ, ಇಲ್ಲ ಅಂದ್ರೆ ಸ್ವಲ್ಪ ಮಿಕ್ಕೊಳ್ಳುತ್ತೆ.
ಹ್ಞೂ ಹ್ಞೂ ಅಂದರೆ ನಾನು ಅವನ್ಗ ಕರೆಕ್ಟಾಗಿ ಮೂರು ಜನಕ್ಕೆ ಒಂದು ಟೈಮ್ಗೆ ಆಗೋಯ್ತಿತ್ತು.
ಹಾ, ಅಂದ್ರೆ ಒನ್ ಟೈಮ್ಗೆ.
ಈಗ ಅವನು ಸೇರ್ಕೊಂಡು ಹಾಕ್ಬಾರ್ದ ನಾನು ರಾತ್ರಿ ಒಂದು.
ಏ ಬಟ್.
ಸೊ ಮಧ್ಯಾಹ್ನ ಊಟ ಆದಮೇಲೆ ಎಲ್ಲ ಕ್ಲೀನಿಂಗ್ ಎಲ್ಲ ಮಾಡಿ ಗೌರಿಗೆ ಮಡಲಕ್ಕಿಯನ್ನು ರೆಡಿ ಮಾಡ್ಕೊಂಡ್ವಿ ಕೊಡೋಕ್ಕೆ ಅಂತ ಅಂದ್ಬಿಟ್ಟು. ಸೊ ಸಂಜೆನೇ ಗೌರಿನ ತೆಗ್ಸ್ಬಿಟ್ವಿ. ಇನ್ನು ಗಣೇಶ ಹಬ್ಬ ಮತ್ತು ರಿಮೈನಿಂಗ್ ಏನಿದೆ ಅದನ್ನು ಪಾರ್ಟ್ ಟು ಆಗಿ ನಾನು ಅಪ್ಲೋಡ್ ಮಾಡ್ತೀನಿ. ಸೊ ಹೀಗೆ ನನ್ನ ವಿಡಿಯೋನ ನೋಡ್ತಾ ಇರಿ, ಲೈಕ್ ಮಾಡಿ, ಶೇರ್ ಮಾಡಿ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡಿ. I know ಸ್ವಲ್ಪ ಮಿಸ್ಟೇಕ್ಸ್ಗಳಾಗ್ಬೋದು, ಬಟ್ ಅದನ್ನು ನಾನು ತಿದ್ಕೋತೀನಿ. ಆ್ಯಂಡ್ ನಿಮ್ಗೆ ಯಾವುದೇ ಥರ ಕಂಟೆಂಟ್ ಬೇಕು ಅಂದ್ರೂ ನನಗೆ ಕಮೆಂಟ್ ಮಾಡಿ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡಿ. Thank you.